Sir, heartily congratulations.
Thanks madam.
Wish you a healthy baby like this. Best wishes.
Sir, happy evening. Happy evening.
Happy evening.
Sir, ನಿಮ್ಮ ವಯಸ್ಸು ಮತ್ತೆ ನಿಮ್ಮ ಮ್ಯಾರಿಡ್ ಲೈಫ್ ಎಷ್ಟು ವರ್ಷ ಆಗಿದೆ?
ಆ್ಯಕ್ಚುಲಿ ನನ್ನ ವಯಸ್ಸು ಬಂದು ತರ್ಟಿ ಸಿಕ್ಸು. ನನಗೆ ನನಗಿಂತ ಇವರು ಒಂದು ಟೂ ಇಯರ್ಸು ದೊಡ್ಡವರಿದ್ದಾರೆ. ಮದುವೆಯಾಗಿ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಮಕ್ಕಳು ಇರಲಿಲ್ಲ. ಟ್ರೈ ಮಾಡಿದ್ವಿ, ಬೇರೆ ಕಡೆ ಎಲ್ಲ ತೋರಿಸಿದ್ವಿ, ಬಟ್ ಎಲ್ಲೂ ಅಷ್ಟೊಂದು ಸಕ್ಸಸ್ ಆಗಿಲ್ಲ. ಜಸ್ಟ್ ಇವರು ಒಂದು ಯೂಟ್ಯೂಬಲ್ಲಿ ನಿಮ್ಮದ್ರಲ್ಲೇ ನೋಡ್ತಾಯಿದ್ರು, ಗರ್ಭಗುಡಿ ಅದು ಇದು ಬೇರೆದೆಲ್ಲ ಫಸ್ಟು ಬೇರೆದೆಲ್ಲ ನೋಡಿದ್ದಾರೆ, ಬಟ್ ಜಾಸ್ತಿ ಮೇಡಮ್ ಅವ್ರದ್ದು ನೋಡ್ತಾಯಿದ್ರು. ಆ್ಯಕ್ಚುಲಿ ಅನಿತಾ ಮೇಡಮ್ನ ಜಾಸ್ತಿ ಫಾಲೋ ಮಾಡ್ತಾಯಿದ್ರು ಅವರು. ಅದಾಗ ನೋಡಿ ಒಂದು ಸತಿ ವಿಸಿಟ್ ಮಾಡೋಣ ಅಂತ ಹೇಳಿದರು. ಸರ್ ಆಯ್ತು ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಅಷ್ಟೊಂದೇನು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಒಂದು ದಿವಸ ಹಿಂಗೆ ಎಲ್ಲ ಹೋಗ್ಬೇಕಾಯ್ತು, ಬಂದು ಆನ್ the way ಹಿಂಗೆ ಬಂದ್ವಿ. ಜಸ್ಟ್ ಅವತ್ತು ಸುಮ್ಮನೆ ಒಂದು ವಿಸಿಟ್ ಮಾಡೋಣ ಅಂತ ಬಂದ್ವಿ. ಮೇಡಮ್ ನೋಡಿಬಿಟ್ಟು ಓಕೆ ಆಗೋ ಚಾನ್ಸಸ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಕೆಲವೊಂದು ಟೆಸ್ಟಸ್ ಕೊಡ್ತೀನಿ ಮಾಡಿ ಅಂತಂದರು. ಮಾಡಿದ್ವಿ, ಎಲ್ಲ ಆಯಿತು. ರಿಪೋರ್ಟ್ಸ್ ನೋಡಿದ್ಮೇಲೆ ಎಲ್ಲ ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ, ಆಗುತ್ತೆ ಅಂದರು. ಸೊ ಆ ಹೋಪ್ ಮೇಲೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತು ಆಗಿದೆ, ಕನ್ಸ್ಯೂವ್ ಆಗಿದ್ದಾರೆ. ಫಸ್ಟ್ ಹೇಳಿದ ತಕ್ಷಣವೇ ಬೀಟಾ ಎಚ್ ಸಿ ಜಿ ಆಗಿದ ತಕ್ಷಣವೇ ಖುಷಿ ಆಯಿತು.
ನಾನು ಅನ್ಕೊಂಡೇ ಇರಲಿಲ್ಲ ನನಗಾಗುತ್ತೆ ಅಂತ.
ಅವತ್ತೇನು ಜಸ್ಟ್ ಸುಮ್ಮನೆ ಒಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ ನಾವು. ನೋಡೋಣ, ಒಂದು ವಿಸಿಟ್ ಮಾಡೋಣ, ಇವ್ರು ಯಾವಾಗಲೂ ಹೇಳ್ತಾಯಿದ್ರು ಹೋಗೋಣ ಹೋಗೋಣ, ಮೇಡಮ್ ಯೂಟ್ಯೂಬಲ್ಲಿ ಬರ್ತಾ ಇದ್ದಾರೆ, ತುಂಬ ಜನ ಆಗಿದ್ದಾರೆ, ಕನ್ಸ್ಯೂವ್ ಆಗಿದ್ದಾರೆ, ಮೇಡಮ್ ಕೂಡ ಚೆನ್ನಾಗಿದೆ, ಜಾಸ್ತಿ ಫಾಲೋ ಮಾಡ್ತಾಯಿದ್ದಾರೆ ಅನಿತಾ ಮೇಡಮ್ ಸರಿ ಅಂತ ಬಂದಿದ್ದು. ಅವತ್ತು ನಮಗೂ ಲಕ್ಕಿತ್ತು, ಖುಷಿ ಆಯಿತು.
ಖುಷಿ ಆಯ್ತು.
ಕನ್ಸ್ಯೂವ್ ಆದರು, ಫೈವ್ ಮಂತ್ಸ್ ಆಗಿದೆ ಈಗ, happy.
Super sir, congratulations once again.
Thank you sir.
Sir, ಎಲ್ಲಿ ಕೆಲಸ ಮಾಡ್ತೀರಾ ನೀವು?
ಸರ್ ನಾನು ಬಿ ಎಮ್ ಟಿ ಸಿಯಲ್ಲಿ ವರ್ಕ್ ಮಾಡ್ತೀನಿ.
ಸರ್, ಗರ್ಭಗುಡಿ ಬಗ್ಗೆ ನೀವು ಹೇಳಿದ್ರಿ ಇವಾಗ ಯೂಟ್ಯೂಬಲ್ಲಿ ನಾವು ನೋಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು.
ಹ್ಞೂ
ಆ ಕ್ಷಣ ಬಂದ್ಬಿಟ್ಟು ನೀವು ನೋಡ್ತಾ ಇರ್ತೀರ, ಅವಾಗ ಏನೆಲ್ಲ ತಲೆಯಲ್ಲಿ ನಿಮ್ಗೆ ಓಡ್ತಾ ಇತ್ತು?
ಮಾಮೂಲಿ ಈಗ ಫಸ್ಟು I V F ಅಂದರೆ ಬೇರೆ ಬೇರೆ ಥರ ಇತ್ತು. ಅಂದರೆ ಹೇಳ್ತಾರಲ್ಲ ಬೇರೆಯವ್ರದ್ದೇನೋ ಆಗ್ತಾರೆ ಇದು ಮಾಡ್ತಾರೆ, ಆ ಥರ ಬ್ಯಾಡ್ ಒಪಿನಿಯನ್ನೇ ಇದ್ದಿದ್ದು. ಬಟ್ ಯಾವಾಗ ಅದ್ರ ಬಗ್ಗೆ ಡೀಪಾಗಿ ನಾವು ಇಲ್ಲಿ ಬಂದ ಮೇಲೆ ನಮಗೆ ಅಂದರೆ ನಮಗೆ ಸ್ವಲ್ಪ ಇತ್ತು, ಅಂದರೆ ಬೇರೆಯವ್ರು ಬೇರೆ ಬೇರೆ ಬಗ್ಗೆ ಹೇಳಿದರು, ಇವರು ಫಾಲೋ ಮಾಡಿದರು, ಇಲ್ಲ ಆ ಥರ ಇಲ್ಲ ಅಂತ. ಮತ್ತು ಇನ್ನು ಸ್ವಲ್ಪ ಕ್ಲಾರಿಟಿ, ಫುಲ್ ಕ್ಲಾರಿಟಿ ಇಲ್ಲಿ ಬಂದ ಮೇಲೆ ನಮ್ಗೆ ಅರ್ಥ ಆಯಿತು. ಯಾವುದೇ ರೀತಿ ಆ ಥರ ಏನು ಜನರಲ್ಲಿ ಬೇರೆ ಒಪಿನಿಯನ್ ಇದು ಅದಿಲ್ಲ, ರಾಂಗು. ಇಲ್ಲಿ ಬಂದ ಮೇಲೆ ನಂಗೆ ಅರ್ಥ ಆಗುತ್ತೆ. ಬೇರೆಯವ್ರು ಹೇಳೋದು ಬೇರೆ ಬೇರೆ ಇರುತ್ತೆ, ಬಟ್ ನಾವು ಅವರು ಕೇಳಿಸ್ಕೊಳ್ಳೋದಕ್ಕಿಂತ ನಾವು ಬಂದು ಇಲ್ಲಿ ವಿಸಿಟ್ ಮಾಡಿ ಇಲ್ಲಿ ನಾವು ಅದು ಚರ್ಚೆ ಮಾಡಿದ್ರೆ ನಮಗೆಲ್ಲ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ನಾನು ಹೇಳ್ತೀನಿ. I V F ಅನ್ನೋದು ಆ ಥರ ಹಾಂ ಕಲ್ಪನೆ.
ಸುಮ್ಮನೆ ಕೂತ್ ಜಾಗದಲ್ಲಿ ಕಲ್ಪನೆ ಮಾಡ್ಕೊಳ್ಳೋದಕ್ಕಿಂತ
ನಾವು ಬಂದು ಇಲ್ಲಿ ಕ್ಲಾರಿಟಿ ತೊಗೊಂಡ್ರೆ ಬೆಸ್ಟ್ ಅಂತ, ನಮ್ಮ ಎಕ್ಸ್ಪೀರಿಯನ್ಸ್ ತೊಗೊಂಡ್ರೆ ನಮ್ಗೆ ಬೆಸ್ಟ್ ಇದೆ ಅಂತೆ ಅಂತ ನನಗೆ ನನ್ನ ಒಪಿನಿಯನ್.
ಅವ್ರು ಇವ್ರು ಹೇಳೋದ್ಕಿಂತ ನಾವು ನಮ್ಮ ಎಕ್ಸ್ಪೀರಿಯನ್ಸ್ ನಾವು ತೊಗೊಬೇಕು ಬಂದು. ಅದು ನಿಮ್ಮ ಕೈಗುಣ ಚೆನ್ನಾಗಿದೆ. ಹ್ಞೂ, ನೀವು ನಮ್ಗೆಲ್ಲರೂ, ನೀವು ನಮ್ಮ ತಾಯಿ, ಆಮೇಲೆ ನಾವು ತಾಯಿ.
ನಾವು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದಕ್ಕಿಂತ ನಾವು ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ತೊಗೊಂಡ್ರೆ ಬೆಸ್ಟ್.
ಸೂಪರ್ ಸರ್, ತುಂಬಾ ಸೂಪರ್ ಕ್ಲಾರಿಫಿಕೇಶನ್ಸ್ ಕೊಟ್ರಿ ಆಕ್ಚುಲಿ. ಯಾಕಂದ್ರೆ ಪ್ರತಿ ಟ್ರೀಟ್ಮೆಂಟ್ ಒಂದು ಪ್ರೋಟೋಕಾಲ್ ಅನ್ನೋದು ಇರುತ್ತೆ, ಒಂದು rules, regulations, terms and conditions definitely ಇರುತ್ತೆ.
ಹೌದು
ಸೊ ನೀವು ಹೇಳಿದ್ರೆ ಇಲ್ಲಿ ಬಂದ್ಮೇಲೆ ನಮಗೆ ಕ್ಲಾರಿಟಿ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು.
ಹೌದು,
ಸೊ ಬೇರೆ ಪೇಷಂಟ್ಸ್ಗೂ ಬಂದ್ಬಿಟ್ಟು ಇದೇ ಥರ ಸಜೆಷನ್ ಮಾಡಿ ಅಂತ ಹೇಳ್ತೀವಿ.
ಖಂಡಿತ.
ಸರ್, ಟ್ರೀಟ್ಮೆಂಟ್ ನೀವು ಗರ್ಭಗುಡಿಗೆ ನಾಗರಬಾವಿ ವಿಸಿಟ್ ಆದ್ಮೇಲೆ ಯಾವ ಟ್ರೀಟ್ಮೆಂಟ್ ತಗೊಂಡ್ರಿ?
ಆ್ಯಕ್ಚುಲಿ ಫಸ್ಟು ಮೇಡಮ್ ಟೆಸ್ಟಸ್ ಎಲ್ಲ ಆದಮೇಲೆ ಕೆಲವೊಂದು ಟೆಸ್ಟಸ್ ಹೇಳಿದ್ರು, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಸ್ವಲ್ಪ egg
I
I GarbhaGudi ಬರೋದಕ್ಕಿಂತ ಮುಂಚೆ ಬೇರೆ ಎಲ್ಲಾದ್ರೂ ತಾವು ವಿಸಿಟ್ ಮಾಡಿದ್ರ, ಬೇರೆ ಹಾಸ್ಪಿಟಲ್ಸ್ಗೆ ವಿಸಿಟ್ ಮಾಡಿದ್ರ, ಏನಾದ್ರು ಟ್ರೀಟ್ಮೆಂಟ್ಸ್ ತಗೊಂಡಿದ್ರ?
I B F ಓಕೆ ಹಾಂ ವಿಸಿಟ್ ಮಾಡಿದ್ವಿ ಸರ್. ಅಂದರೆ ನಾರ್ಮಲಾಗಿ ತೊಗೊಂಡಿದ್ವಿ, ಜಸ್ಟ್ ಈ E S I hospital E S I ಇತ್ತು, ಇ ಎಸ್ ಐಲಿ ತೋರಿಸಿದ್ವಿ.
ಎ ಸಿ ತೋರಿಸು.
ಅದು ಬಿಟ್ಟು ಒಂದು ಎರಡು ಕಡೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ. ಜಸ್ಟ್ ನಾವು ಒಂದು ಟ್ಯಾಬ್ಲೆಟ್ಸು ಅದೆಲ್ಲ ಎಷ್ಟು ಕೊಟ್ಟಿದ್ರು. ಇಷ್ಟೊಂದು ಡೀಪಾಗಿ ನಮಗೆ ಇದು ಮಾಡಿರಲಿಲ್ಲ, ಟ್ರೀಟ್ ಮಾಡಿರಲಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಡೀಪಾಗಿ.
ಗರ್ಭಗುಡಿ ನಾಗರಬಾವಿಗೆ ಎಂಟರ್ ಆಗಿದ ತಕ್ಷಣ ಆ ಒಂದು ಫೀಲ್ ಅನ್ನೋದು ಇರುತ್ತೆ ನಿಮಗೆ.
ಹೌದು,
ಸೊ ಎಂಟರ್ ಆಗಿದ ತಕ್ಷಣ ಹೇಗೆ ಏನು ಅನ್ನೋದ್ರ ಬಗ್ಗೆ ಆ ಫೀಲ್ ನೀವು ಶೇರ್ ಮಾಡ್ಕೋಬಹುದು.
ಖಂಡಿತ. ಎಂಟರ್ ಆಗಿದ ತಕ್ಷಣ ಅನ್ ಖುಷಿಯಾಗಿದೆ ನಮಗೂ, ನಮ್ಮ ವೈಫ್ ಯಾವಾಗ ಈ ಥರ ಪ್ರೆಗ್ನೆಂಟ್ ಆಗ್ತಂತೆ. ಆ್ಯಕ್ಚುಲಿ ಇಲ್ಲಿ ಬಂದಿರೋ ಪೇಷಂಟ್ಗಳಲ್ಲಿ ಕೆಲವೊಂದು ಅಬ್ಸರ್ವ್ ಮಾಡಿದೆ, ಏಜ್ ಆಗಿರೋರು ಬಂದಿದ್ದಾರೆ, ಏಜ್ ಕಡಿಮೆ ಇರೋರು ಬಂದಿದ್ದಾರೆ, ಅದರಲ್ಲಿ ಕನ್ಸೀವ್ ಆಗಿರೋರು ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದವರು ಇದ್ದಾರೆ. ಅದರಲ್ಲಿ ನನ್ನ ಹೆಂಡತಿ ಯಾವಾಗ ಈ ಥರ ಪ್ರೆಗ್ನೆಂಟ್ ಆಗ್ತಾರೆ ಅನ್ನೋದು ಒಂದು ಊಹೆ ಇತ್ತು, ಮತ್ತು ಇನ್ನೊಂದು ಖುಷಿನೇ ಇತ್ತು, ಅದೊಂದು ಮನಸ್ಸಲ್ಲಿ ಆಸೆ ಇತ್ತು.
ಓಕೆ, ಆ ಫೀಲ್ನ ನೀವು ಎಂಜಾಯ್ ಮಾಡಿ.
ಹೌದು, ಖಂಡಿತ
ಸರ್, ನಿಮಗೆ ಒಂದು ಈ ಎಂಟೈರ್ ಜರ್ನಿ ಅಂತಂದ್ರೆ ಈ ನಿಮ್ದು ಟ್ರೀಟ್ಮೆಂಟ್ ಯಾವಾಗ ನೀವು ವಿಸಿಟ್ ಮಾಡಿದ್ರಿ ಆ ಡೇ ಇಂದ ಹಿಡಿದು ಇಲ್ಲಿ ತನಕ ಒಂದು ಜರ್ನಿ ಅನ್ನೋದು ಇರುತ್ತೆ. ಒಂದು ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳ್ಬೋದಾ ನಿಮಗೆ?
ಖುಷಿ ಇತ್ತು. ಅಂದರೆ ಕೇರ್ ಮಾಡ್ತಾರಲ್ಲ, ಈಗ ನಾವು ಬೇರೆ ಕಡೆ ತೋರಿಸಿದ್ರೆ ಅವ್ರು ಏನು ಮಾಡ್ತಾರೆ, ಒನ್ ಮಂತ್ ಇಲ್ಲ ತ್ರೀ ಮಂತ್ಸು ಆ ಥರ ಲಾಂಗ್ ಟರ್ಮಲ್ಲಿ ಕರೀತಾರೆ. ಇಲ್ಲಿ ಮೇಡಮು ವೀಕು ಫಿಫ್ಟೀನ್ ಡೇಸ್ಗೆ ತರ್ಟಿ ಡೇಸ್ಗೆ ಈ ಥರ ಫಾಲೋ ಮಾಡ್ತಾರಲ್ಲ, ಅದು ಒಂಥರ ಖುಷಿನೇ. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ತುಂಬ ಕೇರ್ ತೊಗೊತಾರೆ. ಈಗ ಜಸ್ಟ್ ಇವಾಗ ಟೂ ಮಂತ್ಸ್ ಆದಮೇಲೆ ತ್ರೀ ಮಂತ್ಸ್ಗೆ ಒಂದೇ ಸತಿ ಸ್ಟೆಪ್ಪು ಜಂಪ್ ಆಗೋದೇ ಆಗ್ತಿರೋ ಇರುತ್ತೆ. ಇವ್ರು ಸ್ಟೆಪ್ ಬೈ ಸ್ಟೆಪ್ ತೊಗೊತಾರೆ, ಅದು ಚೆನ್ನಾಗಿದೆ ಟ್ರೀಟ್ಮೆಂಟು. ಅದೊಂಥರ ಖುಷಿ ಆಯಿತು. ಯಾಕಂದರೆ ಪ್ರತಿಯೊಂದು ಡೀಪಾಗಿ ಅಬ್ಸರ್ವ್ ಮಾಡ್ತಾರೆ ಮೇಡಮು. ಸೊ ಮೇಡಮ್ ಹೇಳ್ದಂಗೆ ನಾವು ಪ್ರತಿಯೊಂದು ಫಾಲೋ ಮಾಡಿದ್ರೆ ಅವ್ರು ಕೊಡೋ ಮೆಡಿಷನ್ನು, ಇಂಜೆಕ್ಷನ್ಸು, ಅವ್ರು ಏನು ಸಜೆಷನ್ ಮಾಡ್ತಾರೆ ಅದೆಲ್ಲ ನಾವು ಫಾಲೋ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಯಾವುದೇ ರೀತಿ ಅದರಲ್ಲಿ ಅನುಮಾನನೇ ಇಲ್ಲ. ಮೇಡಮ್ ಕೈಗುಣ ಚೆನ್ನಾಗಿದೆ, ಖಂಡಿತ ಸಕ್ಸಸ್ ಆಗುತ್ತೆ.
ಮ್ಯಾಮ್, ಈ ಜರ್ನಿಯಲ್ಲಿ ಹೇಳಿ
ನಾನೇ ಹೇಳ್ತೀನಿ ನಾನೇ ಹೇಳ್ತೀನಿ ಫಸ್ಟ್ ಟೈಮ್ ಬಂದಾಗ ಸರ್ ಛಲ ಇತ್ತು, ಹೆಂಗಾದ್ರೂ ಪ್ರೆಗ್ನೆನ್ಸಿ ತಗೋಬೇಕು ಅಂತ. ಆ್ಯಂಡ್ ನಂಬಿಕೆನೂ ಇತ್ತು ನನ್ನ ಮೇಲೆ.
ಹೌದಾ?
ನನಗನ್ಸಿದ್ದು ಫಸ್ಟ್ ವಿಸಿಟ್ ಸರ್ಗೆ ಮಾತ್ರ ಡೌಟ್ಸೇ ಇತ್ತು. ನಾನು ಒಪ್ಕೋತೀನಿ, ಹಾಂ ಒಪ್ಕೋತೀನಿ.
ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲಿತ್ತು ಮೇಡಮ್.
ಸರ್ನ ಒಪ್ಸಿದ್ದು ಕಳಾವತಿ, ನಾನಲ್ಲ. ಸರ್ನ ಕಳಾವತಿ ಒಪ್ಸಿ ಆಮೇಲೆ ಆಮೇಲೆ ಒನ್ ಟೂ ವಿಸಿಟ್ಸ್ ಆಯಿತು ಅವರಿಗೆ ನಾನು ಸಜೆಸ್ಟ್ ಮಾಡಿದ ಟ್ರೀಟ್ಮೆಂಟ್ ಆಕ್ಸೆಪ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋದಕ್ಕೆ. ಬಟ್ ಜರ್ನಿ, ಅವ್ರ ಟ್ರೀಟ್ಮೆಂಟ್ ಜರ್ನಿ ಸ್ಮೂತ್ ಆಗಿತ್ತು. ನಾವು ಹೆಂಗೆ ಪ್ಲ್ಯಾನ್ ಮಾಡಿದ್ವೋ ಹಾಗೆ ಆಯಿತು. ಎಲ್ಲೂ ಡಿಲೇ ಆಗಿಲ್ಲ, ಯಾವುದೋ ಒಂದು ಕಾರಣಕ್ಕೆ ಕ್ಯಾನ್ಸಲ್ ಮಾಡಿಲ್ಲ, ಏನೂ ಮಾಡಿಲ್ಲ. ಆ್ಯಂಡ್ ಎಂಬ್ರಿಯೋ ಟ್ರಾನ್ಸ್ಫರ್ ಆಗಿದ್ದೀನಿ, ನನಗೆ ಇವತ್ತು ಜ್ಞಾಪಕ ಇದೆ. ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ದೀವಿ, ಚೆನ್ನಾಗಾಯಿತು ಅಂತ ಹೇಳಿದಾಗ she was crying. ನನಗೆ ರಿಸಲ್ಟ್ ಏನಾದರೂ ಬರಲಿ ಮೇಡಮ್, ನನಗೆ ಈ ದಿನನೇ ನಾನು ನೋಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಅಂತ. ಅಷ್ಟು ಹತ್ರ ಹೊರಗಡೆ ಸೇಮ್ ಎಕ್ಸ್ಪ್ರೆಷನ್ ಅವ್ರದ್ದು, ಸೇಮ್ ಫೀಲಿಂಗು. ಆಮೇಲೆ ಪಾಸಿಟಿವ್ ಬಂತು, ಕಂಟಿನ್ಯೂ ಆಯಿತು. ಶೀಸ್ ಈಗ ಆಲ್ಮೋಸ್ಟ್ ಫೈವ್ ಮಂತ್ಸ್ ಕಂಪ್ಲೀಟ್ ಆಯ್ತು ಇವತ್ತಿಗೆ. Hearty congratulations.
Thanks madam. ನೀವು ನಮ್ಮ ಪಾಲಿಗೆ ದೇವ್ರಿದ್ದಂಗೆ ದೇವ್ರೆ. ನನ್ಗೆ ನಂಬಿಕೆ ಇದ್ದಿಲ್ಲ ನನ್ಗೆ ಆಗುತ್ತೆ ಅಂತ.
ಖಂಡಿತ ಅದು ಮೇಡಮ್ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ.
ನಂಗೆ ಮೊದಲನೇ ದೇವರು ನನ್ನ ತಾಯಿನೇ ನೀವು.
ಅದು first beta H C G test ಬಂದಾಗ್ಲೇ ಅವರು ತುಂಬಾನೇ ಫೀಲ್ ಆದರು.
ನಿಮ್ ನೋಡ್ತಾ ನಾನು ದೇವ್ರನ್ನೇ ನೋಡಿದೆ.
ಆ ಟೆಸ್ಟು ನಮಗೆ ಆ್ಯಕ್ಚುಲಿ ಕನ್ಫ್ಯೂಸ್ ಆಗೋಯ್ತು. ಅದು ತೌಸಂಡ್ ಎಬೋ ಇತ್ತು. ನಾನು ಅದನ್ನ ನೋಡ್ಬಿಟ್ಟು ನಾನು ಅದೇನದು ಅದು ಸೀರಿಯಲ್ ನಂಬರ್ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ನಮ್ಮ ಹತ್ರ ಅಮೌಂಟು ಇರ್ಲಿಲ್ಲ. ಇವ್ರು ಏನಕ್ಕೆ ಇಷ್ಟೊಂದು ಖರ್ಚು ಮಾಡ್ತೀಯಾ ಅಂತೆಲ್ಲ.
ಅದು ರೇಂಜ್ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಅಲ್ಲಿ ನಾನು ಲ್ಯಾಬಲ್ಲಿ ಹೋಗಿ ತಂದಿದ್ದೀನಿ, ಇವರು ಕಾಲ್ ಮಾಡಿದ್ದಾರೆ ಮನೆಯಿಂದ. ನನಗೆ ಅಲ್ಲಿ ಹೇಳಕ್ಕೆ ನನಗೊಂಥರ ಭಯ, ಏನ ಅವ್ರು ಫೀಲ್ ಮಾಡ್ಕೊತಾರೆ ಏನ ಅಂತ. ಆ್ಯಕ್ಚುಲಿ ನಾನು ಮನೆಗೆ ಹೋಗಿ ನನಗೆ ಈ ಥರ ಇದೇನು ಗೊತ್ತಾಗ್ತಾ ಇಲ್ಲ ನಾನು ಅಂತ ಹೇಳ್ಬಿಟ್ಟು ನನ್ನ ಸಿಸ್ಟರ್ ಕಾಲ್ ಮಾಡಿ ರಿಪೋರ್ಟ್ ತೋರಿಸ್ಮೇಲೆ ಅವ್ರು ಹೇಳಿದ್ರು, ಓ ತೌಸಂಡ್ ಎಬೋ ಬಂದಿದೆ, ಕಂಗ್ರಾಚುಲೇಷನ್, ಖುಷಿ ಪಡಿ ಅಂತ ಹೇಳ್ಬಿಟ್ಟು ಅಂದರು. ಅವಾಗ ಅವಾಗ ಇದೇ ಥರ ಅವ್ರ ಕಣ್ಣಲ್ಲೇ ನೀರು ಬಂತು. ನನಗೂ ಅಂದರೆ ನಾನು ತೋರಿಸ್ಕೊಳ್ಳಲ್ಲ ಆಚೆಗೆ ಜಾಸ್ತಿ, ಬಟ್ ನನಗೂ ಎಮೋಷನ್ ಆಯಿತು. ಯಾಕಂದರೆ ನಾವು ಪಟ್ಟಿರೋ ಶ್ರಮಕ್ಕೆ ಫಲ ಸಿಕ್ತಲ್ಲ ಅನ್ನೋದು ತುಂಬ ಖುಷಿ ಆಯಿತು.
ಒಂದು ಭಯ ಕೂಡಿದ ಖುಷಿ.
ಹೌದು, ಖಂಡಿತ.
ಯಾವಾಗಲೂ.
ಏನಾಗುತ್ತೆ ಈ ಮೂಮೆಂಟಲ್ಲಿ, ಏನಾಗುತ್ತೋ ನೆಕ್ಸ್ಟ್ ಟೆಸ್ಟಲ್ಲಿ ಏನಾಗುತ್ತೋ, ನೆಕ್ಸ್ಟ್ ಟೆಸ್ಟಲ್ಲಿ ಏನಾಗುತ್ತೋ, ಆ ರಿಸಲ್ಟ್ ಬರೋ ಗಂಟನೂ ಒಂಥರ ಒಳಗಡೆ ಏನೋ ಒಂಥರ ಕುತೂಹಲ, ಸ್ವಲ್ಪ ಭಯ
ತುಂಬಾ ನಂಬಿಕೆ ನಾನು ನಿಮ್ಮ ಮೇಲೇ ಇಟ್ಟಿದ್ದೆ, ಕರೆಕ್ಟಾಗಿ ಮಾಡ್ತೀರಾ ಲೇಟ್ ಆದ್ರೂ ಅಂತ. ಇವ್ ನಿಮ್ಮಿಂದ ನಮ್ಗೆ ಲೈಫ್ ಈಗ. ಇಲ್ಲ ನಾವು ಇವ್ರ ಕಡೆ ಒಂಥರ, ಮಕ್ಳಿಲ್ಲ ಅಂದ್ರೆ ಒಂಥರ, ನಾವೇ
ನೀನ್ ಹತ್ತು ನಮ್ಮನ್ನ ಅಳಿಸ್ಬೇಡ,
ಪ್ರತಿಯೊಬ್ಬ ಒಂದು
ಸಪ್ರೇಟು ಒಂಥರ, ನಮ್ಮನ್ನೇ ಸಪ್ರೇಟಾಗಿ ಇಟ್ಟಿದ್ದಾರೆ.
ನಾನೆಲ್ಲರೂ ಒಂದಾಗ್ತೀವಿ.
ಸೊ ಪ್ರತಿ ಪ್ರಯತ್ನಕ್ಕೆ ಡೆಫಿನೆಟ್ಲಿ ಬಂದ್ಬಿಟ್ಟು ಏನೇ ಆಗಿರ್ಬೋದು, not only this journey, ನಾನು ಹೇಳೋದು ಎಲ್ಲ ಒಂದು ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ, ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಓಕೆನಾ?
ಖಂಡಿತ ಇರುತ್ತೆ.
ಹ್ಯಾಪಿಯಾಗಿರಿ. ಇಲ್ಲಿ ನೀವು ಬಂದಾದ್ಮೇಲೆ ಸೊ ಕೆಲವೊಂದಷ್ಟು ಡಿಪಾರ್ಟ್ಮೆಂಟ್ಸ್ ಇದೆ ನಮ್ದು. ಸೊ ಪ್ರತಿ ಸ್ಟಾಫ್ ಒಂದು ಇದೆ, ಅವ್ರ ಬಗ್ಗೆ ಏನಾದ್ರು ನೀವು ಫೀಡ್ಬ್ಯಾಕ್ ಏನಾದ್ರು
ಖಂಡಿತ ಯಾರ ಬಗ್ಗೆನೂ ಏನು ಕೆಟ್ಟದಾಗಿ ಹೇಳೋ ಅಂಥದ್ದು ಏನಿಲ್ಲ.
ಒಂದು ಒಳ್ಳೆ opinion.
ಎಲ್ಲರೂ ಎಲ್ಲ ಸ್ಟಾಫುನು ಆನ್ ಟೈಮ್ ನಮ್ಗೆ ಏನು ಬೇಕೋ ಟೈಮ್ ಕರೆಕ್ಟಾಗಿ ಎಲ್ಲರೂ ಸ್ಪಂದಿಸಿದ್ದಾರೆ. ಅದೇ ರೀತಿ ನಮ್ಗೆ ಕೋಪ್ರೇಟ್ ಮಾಡಿದ್ದಾರೆ. ಆ, ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೋದಾಗಲಿ, ಒಂದು ಫೈನಾನ್ಷಿಯಲ್ ಆಗಲಿ, ಮತ್ತು ಟ್ರೀಟ್ಮೆಂಟ್ ವಿಚಾರದಲ್ಲಾಗಲಿ, ಪ್ರತಿಯೊಂದರಲ್ಲೂ ಎಲ್ಲರೂ ಎಲ್ಲ ರೀತಿ ಕೋಪ್ರೇಟ್ ಮಾಡಿದ್ದಾರೆ. ಪ್ರತಿ ಇಲ್ಲಿ ಸ್ಟಾಫ್ ಆಗಿ ಹೌಸ್ ಕೀಪಿಂಗ್ ಹಿಡಿದು ನಮ್ಮ ಡಾಕ್ಟರ್ ಗಂಟ ಹಿಡಿದು ಎಲ್ಲರೂ ಎಲ್ಲ ಚೆನ್ನಾಗಿದೆ, ಎಲ್ಲ ಫೆಸಿಲಿಟಿ ಚೆನ್ನಾಗಿದೆ. ದಯವಿಟ್ಟು ಯಾರೇ ಇದ್ರೂ ನಾಗರಬಾವಿ ಗರ್ಭಗುಡಿಗೆ ಬಂದು ವಿಸಿಟ್ ಮಾಡಿ. ಮೇಡಮ್ ಕೈಗುಣ ಚೆನ್ನಾಗಿದೆ. ಇವ್ರ ಬ್ರಾಂಚಸ್ಸು ತುಂಬ ಕಡೆ ಇದೆ, ಎಲ್ಲ ಕಡೆನೂ ಸಕ್ಸಸ್ ಇದೆ.
ನಾನು ನಮ್ಮ ಕಡೆಯವರಿಗೆಲ್ಲ ಹೇಳಿದ್ದೀನಿ ಮೇಡಮ್, ಫ್ರೆಂಡಿಗೆಲ್ಲ ಹೇಳಿದ್ದೀನಿ.
ಎಸ್ಪೆಷಲಿ ನಮಗೆ ಇಲ್ಲಿ ನಮ್ಗೆ ಆಗಿ ಬಂದಿದೆ ಅನ್ನೋದು ನಾವು ಅನಿತಾ ಮೇಡಮ್ ಬಗ್ಗೆ ಹೇಳ್ಬೋದು. ಬಟ್ ಎಲ್ಲ ಕಡೆನೂ ಎಲ್ಲ ಡಾಕ್ಟರ್ಸು ಚೆನ್ನಾಗಿದೆ. ಗರ್ಭಗುಡಿಯಲ್ಲಿ ವಿಸಿಟ್ ಮಾಡಿ ಎಲ್ಲರೂ ಆ ಮಕ್ಕಳು ಅನ್ನೋದು ಒಂದು ಕೊರತೆನ ಎಲ್ಲರೂ ಪರಿಪೂರ್ಣ ಮಾಡ್ಕೊಳ್ಳಿ ಅಂತ ನಾನು ಹೇಳ್ಕೊತೀನಿ.
Thank you.
Thank you so much sir. So ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಅಂಡ್ ಕಂಗ್ರ್ಯಾಚುಲೇಷನ್ಸ್.
Thank you sir.
ಒಂದು ಮುದ್ದಾದ ಮಗು ಜೊತೆ ಬನ್ನಿ.
ಖಂಡಿತ sir.
Okay, thank you, all the very
Thank you,
Hearty.
best.
thank you, thank you.